ನಾನು ಎಲ್ಲ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ಗಳಿಗೆ ಹೇಳಿದ್ದೀನಿ ಜಿಲ್ಲಾ ಮಟ್ಟದ ರಿವ್ಯೂ ಮೀಟಿಂಗ್ ಮಾಡಬೇಕು ಮತ್ತೆ ಜನಸ್ಪಂದನ ಕಾರ್ಯಕ್ರಮ ಮಾಡಬೇಕು ಅಂತ ನಾನು ಕೂಡ ಇಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ಕಡೆ ರಿವ್ಯೂ ಮೀಟಿಂಗ್ ಮಾಡ್ತೀನಿ ಜಿಲ್ಲಾ ಮಟ್ಟದ ಅದು ಎರಡು ದಿನ ಮಾಡಿದ್ದೀವಿ ನಿನ್ನೆ ಮೊನ್ನೆ ಎರಡು ದಿನ ಜಿಲ್ಲಾಧಿಕಾರಿಗಳು ಸಿಇಒಗಳು ಸೆಕ್ರೆಟ್ರಿಗಳು ಅವ್ರದ್ದೆಲ್ಲ ಮೀಟಿಂಗ್ ಮಾಡಿದ್ದೀವಿ ಮೀಟಿಂಗ್ ಮಾಡಿ ಎಲ್ಲ ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಟ್ಟಿದ್ದೀವಿ ರಾಮನಗರದ ಜಿಲ್ಲೆಯ ಹೆಸರು ಬದಲಾವಣೆ ವಿಚಾರದಲ್ಲಿ ಮತ್ತೊಂದು ಚಿಕ್ಕ ರಾಜಕಾರಣ ಶುರುವಾಗಿದೆ ನಾವು ಅಧಿಕಾರಿಗಳು ರಾಮನಗರದ ಜಿಲ್ಲೆಯ ಎಲ್ಲ ಮುಖಂಡರುಗಳು ಏನೇ ಬಂದಿದ್ದರು ಡಿ ಕೆ ಶಿವಕುಮಾರ್ ನಾಯಕತ್ವದಲ್ಲಿ ಬಂದಿದ್ದರು ನಮಗೆ ಮೊದಲಿಂದ ನಾವು ಬೆಂಗಳೂರು ಅಂತ ಇದ್ದೀವಿ ಅದರಿಂದ ಬೆಂಗಳೂರು ದಕ್ಷಿಣ ಜಿಲ್ಲೆಯಂತ ಮಾಡಬೇಕು ಅಂತ ಬದಲಾವಣೆ ಮಾಡಬೇಕು ನಾನು ಹೇಳಿದೆ ಕ್ಯಾಬಿನೆಟ್ನಲ್ಲಿಟ್ಟು ಇಟ್ಟು ತೀರ್ಮಾನ ಮಾಡಿ ಡಿಸಿಷನ್ ಮಾಡಬೇಕಾಗುತ್ತೆ ಕ್ಯಾಬಿನೆಟ್ನಲ್ಲಿ ಇಡ್ತೀನಪ್ಪ ಅಂತ ಹೇಳಿ

ಅಧಿಕಾರ ಕೊಡೋರು ಯಾರು ನಾನೇ ಚೀಫ್ ಮಿನಿಸ್ಟರ್ ಆಗಿರ್ತೀನಿ ಅಂದ್ರೆ ಆಗಕ್ಕಾಗತ್ತ ನಾವು ಐದು ವರ್ಷ ವಿರೋಧ ಪಕ್ಷದಲ್ಲಿತ್ತು ಐದು ವರ್ಷ ಆದಿಗೆ ಬಂದ ಮೇಲೆ ಜನರ ಆಶೀರ್ವಾದ ಪಡ್ಕೊಂಡು ಅಧಿಕಾರಕ್ಕೆ ಬಂದಿದ್ದಾರೆ ನೂರು ಮೂವತ್ತಾರು ಸೀಟ್ ಗೆದ್ದು ಜನ ಆಶೀರ್ವಾದ ಮಾಡಿ ಗೆದ್ದಿದ್ದಾರೆ ಕುಮಾರಸ್ವಾಮಿ ಆಶೀರ್ವಾದ ಮಾಡಿದ್ದಾರೆ ಚೀಫ್ ಮಿನಿಸ್ಟರ್ ಆಗುವಂತ ಆಶೀರ್ವಾದ ಮಾಡಿದ್ದಾರೆ ಅವ್ರಿಗೆ ನೋಡ ಮುಂದಿನ ಚುನಾವಣೆಯಲ್ಲಿ ಏನು ಏನು ಜನ ಮಾಡ್ತಾರೆ ಅದೇ ಇಡೀ ಅವ್ರ ಕೆಲಸ ಅವ್ರು ಮಾಡಲಿ ನಮಗೂ ನಾವು ಅದಕ್ಕೆ ಇಡೀ ಅವ್ರ ಕೆಲಸ ಅವ್ರು ಏನು ಮಾಡ್ತಾರೆ ಕಾನೂನು ಪ್ರಕಾರ ಮಾಡಬೇಕು ಅವ್ರು ಏನು ಮಾಡ್ತಾರೆ ಮಾಡಲಿ ಪಡ್ಕೊಳ್ಳೋ ಸಾಧ್ಯ ಪ್ರಧಾನಮಂತ್ರಿ ಸೇರಿದಂತೆ ಎಲ್ಲರೂ ಭೇಟಿ ಮಾಡಿ ಸಾಕಷ್ಟು ಮನವಿ ಕೊಟ್ಟು ಪ್ರತಿಕ್ರಿಯೆ ಇಲ್ಲ ಕೊಟ್ಬಿಟ್ಟು ಬಂದಿದ್ದೀವಿ ಅವರು ನಾವು ಹೇಳದಕ್ಕೆಲ್ಲ ನಾವು ಅಧಿಕಾರಿಗಳ ಜೊತೆ ಮಾತಾಡ್ತೀವಿ ಪರಿಶೀಲನೆ ಮಾಡ್ತೀವಿ ನಿಮ್ಮ ಮನವಿಯನ್ನು ಗಂಭೀರವಾಗಿ ಪರಿಗಣಿಸ್ತೀವಿ ಅಂತ ಸಾರಿ ಇವೆಲ್ಲ ಹೇಳಾಗ್ದಾರೆ ಸಿ ನೋಡ ಅವ್ರಿಗೆಲ್ಲ ಕರೆದು ಮಾತಾಡಿದ್ದೀನಿ ಎಲ್ಲ ಮೀಟಿಂಗ್ ಮಾಡಿದ್ದೀನಿ ಅವ್ರಿಗೆಲ್ಲ ಸಮಸ್ಯೆಗಳು ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಮಸ್ಯೆಗಳೆಲ್ಲ ಹೇಳಿದ್ದೀನಿ ಅವರು ನಮ್ಮ ಅವ್ರ ಮೇಲೆ ಎತ್ತು ಎಲ್ಲರ ಮೇಲೆ ವಿಶ್ವಾಸ ಇದೆ ನೋಡೋಣ ಈಗ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಚುನಾವಣೆ ಬಗ್ಗೆ ರಿಸರ್ವೇಷನ್ ಆಗಬೇಕು ರಿಸರ್ವೇಷನ್ ಮಾಡಿ ಕೋರ್ಟ್ನಲ್ಲಿದೆ ಹೈಕೋರ್ಟ್ ಮುಂದೆ ಇದೆ ಬಿಬಿಎಂಪಿ ಇದು ಸುಪ್ರೀಂ ಕೋರ್ಟ್ ಮುಂದೆ ಹೈಕೋರ್ಟ್ ಹೈಕೋರ್ಟ್ ಮುಂದೆ ಕರ್ನಾಟಕ ಹೈಕೋರ್ಟ್ ಮುಂದೆ ಕೋರ್ಟ್ನವ್ರು ಏನು ಡೈರೆಕ್ಷನ್ ಕೊಡ್ತಾರೆ ಅದರ ಪ್ರಕಾರ ಮಾಡ್ತೀವಿ ಈಗ ಎಲ್ಲೂ ಇಶ್ಯೂಸ್ ತಿಳ್ಕೋಬೇಕು ಒಂದು ಮೂಡದಲ್ಲಿ ಎರಡು ಸಾವಿರದ ಅಕ್ಟೋಬರ್ ತಿಂಗಳಲ್ಲೇ ಈ ಫಿಫ್ಟಿ ಫಿಫ್ಟಿ ಸೈಟ್ ಕೊಡಬೇಡಿ ಅಂತ ಹೇಳಿದ್ದಾರೆ ಅದಾದ ಮೇಲೆ ಕೊಟ್ಟಿದ್ದಾರೆ ಕೆಲವು ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ ಇನ್ನೊಂದು ನಮ್ಮದನ್ನು ಇಶ್ಯೂ ಮಾಡಬೇಕು ನಾನು ಹೆಂಡ್ತಿದ್ನ ಇಶ್ಯೂ ಮಾಡಬೇಕು ಅಂತ ಹೋಳ್ತಿದ್ದಾರೆ ಇಟ್ ಇಸ್ ನಾಟ್ ಎಟ್ ಆಲ್ ಎನ್ ಇಶ್ಯೂ ಎಲ್ಲ ಲೀಗಲ್ ಆಗಿದೆ ಈಗಾಗಲೇ ಮಾದೇವಪ್ಪ ಹೇಳಿದ್ದಾರೆ ಬೇರೆಯವರೆಲ್ಲ ಹೇಳಿದ್ದಾರೆ ದೇರ್ ಇಸ್ ನೋ ಇಶ್ಯೂ ಅಟ್ ಆಲ್ ಈಗ ನಾವು ವಿಜಯನಗರದಲ್ಲಿ ಕೊಡಿ ಅಂತ ಕೇಳಿದ್ದೀವ ಕೇಳಿದ್ದೀವಿ ನೀವು ನೋಡಿದ್ದೀರಾ ನಮ್ಮ ಅರ್ಜಿನ ನನ್ನ ಹೆಂಡ್ತಿ ಅರ್ಜಿ ನೋಡಿದ್ದೀರಾ ನೋಡಿಲ್ಲ ಸುಮ್ಮನೆ ನೀವು ಹೇಳ್ತೀರಿ ವಿಜಯನಗರದಲ್ಲಿ ಹೊಡಿ ಅಂತ ಸಿ ಲ್ಯಾಂಡ್ ಲೂಸರ್ ಒಂದು ಕೇಸು ಒಂದು ಅದು ಬೇರೆ ಇದು ನಮ್ಮ ಜಮೀನನ್ನು ಇಲೀಗಲ್ ಆಗಿ ಟೇಕೋವರ್ ಮಾಡ್ಕೊಂಬಿಟ್ಟವ್ರ ಈಗ ನಿನ್ನ ಜಮೀನ ಟೇಕ್ ಓವರ್ ಮಾಡ್ಕೊಂಡಿದ್ರೆ ಏನು ಮಾಡ್ತೀನಿ ನೀನು ಕ್ಲೈಮ್ ಮಾಡ್ತೀಯಲ್ವಾ ನೀವು ಜಿಮ್ ನಿಮ್ಮ ಜಮೀನು ಮಾಡ್ಕೊಬ್ರಿ ಮಾಡ್ಕೊಬಿಟ್ರೆ ಏನು ಮಾಡ್ತೀರಿ ಅಲ್ವಾ ಅದೇ ಆಗಿರೋದು ಇಲ್ಲಿ ನಮ್ಮ ಜಮೀನು ನಮ್ಮ ಜಮೀನಿಗೆ ಪರಿಹಾರ ಕೊಡಿ ಅಂತ ಕೇಳಿದ್ದಾರೆ ಅವರು ವಿಜಯನಗರದಲ್ಲಿ ಕೊಟ್ಟಿದ್ದಾರೆ ಜಮೀನನ್ನು ಅದು ಆಮೇಲೆ ನಾವು ಟೇಕೋವರ್ ಮಾಡ್ಕೊಂಡಿರೋದು ಇಲ್ಲಿಗಲಾಗಿ ತಪ್ಪು ಅಂತ ಮೂಡೋದವ್ರೆ ಒಪ್ಕೊಂಡಿದ್ದಾರೆ ಒಪ್ಕೊಂಡಿದ್ದಾರೆ ಇಶ್ಯೂ ಇಶ್ಯೂ ಹೇಳಪ್ಪ ಐ ನಾಟ್ ಆಸ್ಕಿಂಗ್ ವಿಜೇಂದ್ರ ವಿಜೇಂದ್ರ ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ ಅದಕ್ಕೆ ಅದು ಎಂಕ್ವೈರಿ ಮಾಡಿಸ್ತಾ ಇದ್ರಿ ಇಬ್ರು ಎರಡು ಇಬ್ಬರು ಐ ಎ ಎಸ್ ಆಫೀಸರ್ ಕೇಳಿ ಎಂಕ್ವೈರಿ ಮಾಡಿಸ್ತಾ ಇದ್ದೀವಿ ಅದು ಏನು ತನಿಖೆಯಾಗಿ ಏನು ರಿಪೋರ್ಟ್ ಬರ್ತದೆ ನೋಡೋಣ ತನಿಖೆಯಾಗಿ ರಿಪೋರ್ಟ್ ಬಂದು ಕಾನೂನು ಬಾಹಿರವಾಗಿ ಆಗಿದ್ದರೆ ಡೆಫಿನೆಟಾಗಿ ನೂರಕ್ಕೆ ನೂರು ಆಕ್ಷನ್ ತಗೋತೀವಿ ನಂಬರ್ ಒನ್ ನಂಬರ್ ಟೂ ಈಗ ಬಿ ಜೆ ಪಿಯವರು ಮಾಡ್ತಾ ಇರ್ತಕ್ಕಂಥದ್ದು ರಾಜಕೀಯವಾಗಿ ಮಾಡ್ತಾ ಇದ್ದಾರೆ ಅಷ್ಟೇ ಸೊ ಇಲ್ಲಿ ಬಂದು ಪ್ರತಿಭಟನೆ ಮಾಡ್ತೀವಿ ಎಲ್ಲ ನಮ್ಮ ಮನೆ ಬ ಕುತ್ತಿಗೆ ಹಾಕಿದ್ರು ಆಮೇಲೆ ಬೆಂಗಳೂರಿನಲ್ಲಿ ಪ್ರತಿಭಟನೆ ಮಾಡಿದ್ರು ಈಗ ರಾಜಕೀಯವಾಗಿ ಅವರು ಮಾಡ್ತಾ ಇದ್ದಾರೆ ನಾವು ಅದಕ್ಕೆ ಅಸೆಂಬ್ಲಿ ಶುರು ಆಗುತ್ತೆ ಹದಿನೈದನೇ ತಾರೀಕಿಂದ ಉತ್ತರ ಕೊಡ್ತೀವಿ ನಾವು ಸರ್ಗೂ ಆಗಿದೆ ಇಲ್ಲಪ್ಪ ಅದಕ್ಕೆ ಮಾಡಿರೋದು ಅವೆಲ್ಲನೂ ಈಗ ಅಮಾನತ್ ಒಬ್ಬರು ಮಾತಾಡ್ರಿ ಅಮಾನತ್ನಲ್ಲಿಟ್ಟು ತನಿಖೆ ಮಾಡಿಸ್ತಾ ಇದ್ದೀವಿ ಇಬ್ಬರು ಎಸ್ ಇಬ್ಬರು ಐ ಎ ಎಸ್ ಆಫೀಸರ್ ತನಿಖೆ ಮಾಡಿಸ್ತಾ ಇದ್ದೀವಿ ಒಂದು ತಂಡ ರಚನೆ ಮಾಡಿದ್ದೀವಿ ಅವರು ಏನು ವರದಿ ಕೊಡ್ತಾರೆ ಆ ವರದಿ ಕಾನೂನು ಬಾಹಿರವಾಗಿದ್ದರೆ ಕಾನೂನು ಬಾಹಿರವಾಗಿ ಹಂಚಿಕೆ ಆಗಿದ್ದರೆ ನೂರಕ್ಕೆ ನೂರು ಕ್ರಮ ತಗೋತೀವಿ ಇಲ್ಲ ಕಾನೂನು ಮಾಡಬೇಕು ಅಂತ ಈಗ ಹಿಂದೆನೆ ಇದು ಚರ್ಚೆ ಆಗಿತ್ತು ಕುಂಟರಾಮಣ್ಣವರು ಮೆಂಬರ್ ಇದರಲ್ಲ ಅವರು ರಾಮಣ್ಣ ಅಂತ ರಾಮಣ್ಣ ಅವರಿದ್ದಾಗ ಚರ್ಚೆ ಆಗಿತ್ತು ಒಂದ್ಸಾರಿ ಮೆಂಬರ್ಗಳನ್ನ ಎಮ್ ಎಲ್ ಎಗಳಿರ್ಬೇಕಾ ಎಮ್ ಎಲ್ ಅಂತ ಸೊ ಅದ್ರ ಬಗ್ಗೆ ಈಗ ಒಂದು ಅಭಿಪ್ರಾಯ ನೋಡೋಣ ಚರ್ಚೆ ಮಾಡಿ ಮೀಟಿಂಗ್ಗಳಲ್ಲಿ ಚರ್ಚೆ ಸಾಕಷ್ಟು ವರ್ಷಗಳಿಂದ ಇಲ್ಲ ಭ್ರಷ್ಟಾಚಾರ ಆಗಿದೆ ಇದನ್ನ ಬಹುಕೋಟಿ ಭ್ರಷ್ಟಾಚಾರ ಇದನ್ನ ಸಿಬಿಐ ಕೊಡಿ ಅನ್ನೋದು ಅವ್ರ ಒತ್ತಾಯ ಜೊತೆಗೆ ಬಿಜೆಪಿ ಅವ್ರ ಒತ್ತಾಯ ಇರೋದು ಸಿಬಿಐಗೆ ನಮ್ಮ ಪೊಲೀಸ್ನವರು ಏನು ತನಿಖೆ ಮಾಡೋಕ್ಕಾಗಲ್ವ ನಮ್ಮ ಪೊಲೀಸ್ನವ್ರು ಇರೋದು ಯಾಕಪ್ಪ ಹೇಳೋದು ನಾನು ಅನೇಕ ಸಿ ಬಿ ಐ ಕೊಟ್ಟಿದ್ದೀವಿ ಸಿ ಬಿ ಐನಲ್ಲಿ ನಮ್ಮ ಸರ್ಕಾರ ಇದ್ದಾಗ ಕೊಟ್ಟಿದ್ದೀವಿ ಅವ್ರು ಯಾವ್ದಾದ್ರು ಕೊಟ್ಟಿದ್ರ ಯಾವುದು ಕೇಸ್ ಪಿ ಅವ್ರು ಬಿಜೆಪಿಯವ್ರು ಸರ್ಕಾರದಲ್ಲಿದ್ದಾಗ ಸರ್ಕಾರದಲ್ಲಿ ಇದ್ದಾಗ ಜೆ ಪಿ ಸಿ ಬಿ ಐ ಕೊಟ್ಟಿದ್ದೀವಿ ಅಂತ ಹೇಳೋರ್ಸು ಅಲ್ಲ ಒಂದು ಬಗೆಡ ಇದು ಬಿಟ್ಬಿಟ್ಟು ಅದೇ ಹೇಳ್ತಾ ಇದೆಯಲ್ಲ ನೀನು ಅವ್ರ ಅಧಿಕಾರದಲ್ಲಿದ್ದಾಗ ಸಿ ಬಿ ಐ ಕೊಟ್ಟಿರ್ತಕ್ಕಂಥ ಒಂದು ಕೇ ನಮ್ಮ ಪೊಲೀಸ್ನವ್ರಿಗೆ ತನಿಖೆ ಮಾಡೋಕ್ಕಾಗಲ್ವ ಅವ್ರ ಕೈಲಿ ಹಾ ಈಗ ಇದಾರೆ ಡೈರೆಕ್ಟರ್ ಆಫ್ ಸಿ ಬಿ ಐ ಅವ್ರು ಎಲ್ಲಿ ಎಲ್ಲಿ ಪೊಲೀಸ್ನವರು ಅವರು ಕರ್ನಾಟಕದಲ್ಲಿ ಡಿ ಜಿ ಆಗಿದವರಲ್ವಾ ಅವರೇ ಡೈರೆಕ್ಟರ್ ಆಫ್ ಸಿ ಬಿ ಐ ನಮ್ಮ ಪೊಲೀಸ್ನವ್ರಿಗೆ ನಮ್ಮ ಪೊಲೀಸ್ನವ್ರಿಗೆ ಸಾಮರ್ಥ್ಯ ಇದೆ ತನಿಖೆ ಮಾಡಲಿಕ್ಕೆ ಅದರಿಂದ ನಾವು ಅನೇಕ ನನ್ನ ಸರ್ ನಮ್ಮ ಸರ್ಕಾರಗಳಲ್ಲಿ ಇವರು ಬಿ ಜೆ ಪಿಯವರು ಏನಂತೀರ ಗೊತ್ತಾ ಸಿ ಬಿ ಐಗೆ ಆ ಗೊತ್ತಾ ನಿನಗೆ ಚೋರ್ ಬಚಾವ್ ಸಂಸ್ಥೆ ಆ ಥರ ಹೇಳ್ತಿದ್ದವರು ಈಗ ಸಿ ಬಿ ಐ ಕೊಡಿ ಸಿ ಬಿ ಐ ಕೊಡಿ ಸಿ ಬಿ ಐ ಕೊಡಿ ನೀನು ಅದನ್ನು ಅವ್ರು ಹೇಳೋದು ಸಿ ಬಿ ಐಕ್ಕೆ ಕೊಡಿ ಯಾಕೆ ಅವ್ರ ಪೊಲೀಸ್ ಕೂಡ ಕೇಪಬಲ್ ತನಿಖೆ ಮಾಡಲಿಕ್ಕೆ ನಮಗೆ ನಮ್ಮ ಕರ್ನಾಟಕದ ಪೊಲೀಸ್ನವ್ರ ಬಗ್ಗೆ ನಂಬಿಕೆ ಇದೆ Thank you. Election? Good luck to all Thank you. contenders. <laughs>